Welcome to my dear first semester students. ನಾವು ಆ ಸೆಕೆಂಡ್ ಚಾಪ್ಟರ್ ನೋಡ್ತಾ ಇದ್ದೀವಿ. ಆ ಒಂದು ಸೆಕೆಂಡ್ ಚಾಪ್ಟರ್ದಲ್ಲಿ ಫಸ್ಟ್ ಪಾಯಿಂಟು ಸೊಸೈಟಿ, ಅದರ ಒಂದು ಮೀನಿಂಗು, ಡೆಫಿನೇಷನ್ಸು ಮತ್ತು ಅದರ ಒಂದು ಫ್ಯೂಚರ್ಸನ್ನು ನೋಡಿದ್ದೀವಿ. ಅದೇ ರೀತಿಯಾಗಿ ಸೆಕೆಂಡ್ ಕಾನ್ಸೆಪ್ಟು ಕಮ್ಯುನಿಟಿ, ಈ ಒಂದು ಸಮುದಾಯ, ಅದರ ಒಂದು ಪೀಠಿಕೆ ಮತ್ತು ಅದರ ಒಂದು ಅರ್ಥ, ವ್ಯಾಖ್ಯೆ, ಲಕ್ಷಣಗಳು, ಮೂಲಾಂಶಗಳನ್ನು ನೋಡಿದ್ದೀವಿ. ಈಗ ನಾವು ಆ, ಮತ್ತು ಮೂರನೇ ಕಾನ್ಸೆಪ್ಟು, ಥರ್ಡ್ ಕಾನ್ಸೆಪ್ಟಲ್ಲಿ ಸಾಮಾಜಿಕ ಸಮೂಹಗಳು ಅಂತ ನೋಡಿದ್ದೀವಿ. ಅದರ ಒಂದು ಪೀಠಿಕೆ, ಅರ್ಥ ಮತ್ತು ವ್ಯಾಖ್ಯೆಗಳು, ಅದರ ಒಂದು ಫ್ಯೂಚರ್ಸು ಮತ್ತು ಅದರ ಒಂದು ಏನು ರೀ ಪ್ರಕಾರಗಳಂತ ನೋಡಿದ್ದೀವಿ. ಈಗ ಸೆಕೆಂಡ್ ಚಾಪ್ಟರಲ್ಲಿ ನಾಲ್ಕನೇ ಕಾನ್ಸೆಪ್ಟು, ಸೆಕೆಂಡ್ ಚಾಪ್ಟ್ರಲ್ಲಿ ನಾಲ್ಕನೇ ಕಾನ್ಸೆಪ್ಟ್ ನೋಡುವಂಥದ್ದು. ಆ ನಾಲ್ಕನೇ ಕಾನ್ಸೆಪ್ಟ್ ಏನಿದೆಯಪ್ಪ ಅಂದರೆ ಈ ಒಂದು ಸ್ಟೇಟಸ್ ಆ್ಯಂಡ್ ರೋಲ್, ಏನು ರೀ ಅಂತಸ್ತು ಮತ್ತು ಪಾತ್ರ ಅನ್ನುವಂಥದ್ದು. ಈ ಒಂದು ಈ ಒಂದು ರೂಲ್ ಆ್ಯಂಡ್ ಸ್ಟೇಟಸ್ ಅಂತ ಕರಿತಾ ಹೋಗ್ತಾರೆ ಅಥವಾ ಸ್ಟೇಟಸ್ ಆ್ಯಂಡ್ ರೂಲ್ ಅಂತ ಕರಿತಾ ಹೋಗ್ತಾರೆ. ನಮಗೆ ಈ ಒಂದು ಸೆಕೆಂಡ್ ಚಾಪ್ಟರಲ್ಲಿ ಇರುವಂಥ ನಾಲ್ಕನೇ ಕಾಸ್ ಕಾನ್ಸೆಪ್ಟು ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಈ ನಾಲ್ಕನೇ ಕಾನ್ಸೆಪ್ಟು ಈ ಅಂತಸ್ತು ಮತ್ತು ಪಾತ್ರ ಅನ್ನುವಂಥದ್ರ ಪೀಠಿಕೆ ಅಥವಾ ಅದರ ಒಂದು ಇಂಟ್ರೊಡಕ್ಷನ್ ಯಾವ ರೀತಿಯಾಗಿದೆ ಅನ್ನುವಂಥದ್ದು ನೋಡ್ತಾ ಹೋದಾಗ ವಿದ್ಯಾರ್ಥಿಗಳೇ, ಅಂತಸ್ತು ಮತ್ತು ಪಾತ್ರ ಅನ್ನುವಂಥದ್ದು ಸಮಾಜಶಾಸ್ತ್ರದಲ್ಲಿನ ಪ್ರಮುಖ ಪರಿಪ ಪರಿಕಲ್ಪನೆಗಳಾಗಿವೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಏನ್ರಿ, ಅಂತಸ್ತು ಮತ್ತು ಪಾತ್ರ ಸಮಾಜಶಾಸ್ತ್ರದಲ್ಲಿನ ಎರಡು ಪ್ರಮುಖವಾದಂಥ ಒಂದು ಪರಿಕಲ್ಪನೆಗಳಾಗಿವೆ. ಜನಸಾಮಾನ್ಯರು ಸಮಾಜಶಾಸ್ತ್ರದಲ್ಲಿನ ಇತರ ಪರಿಕಲ್ಪನೆಗಳಂತೆ ಇವುಗಳನ್ನು ತಮಗೆ ತೋಚಿದ ರೀತಿಯಲ್ಲಿ ಉಪಯೋಗಿಸುತ್ತಾರೆ. ಏನ್ರಿ, ಇತರ ಪರಿಕಲ್ಪನೆಗಳಂದರೆ ಅದು ಸೊಸೈಟಿ, ಸಮಾಜ ಆಗಿರ್ಬೋದು, ಸಮುದಾಯ ಆಗಿರ್ಬೋದು, ಇವನ ಸಾಮಾಜಿಕ ಸಮೂಹಗಳಾಗಿರ್ಬೋದು, ಸಂಘ ಸಂಸ್ಥೆಗಳಾಗಿರ್ಬೋದು. ಅದರಂತೆಯೇ ಈ ಒಂದು ಒಂದೇನೈತ್ರಿ ಅಂತಸ್ತು ಮತ್ತು ಪಾತ್ರ ಅನ್ನುವಂಥ ಎರಡೂ ಕಾನ್ಸೆಪ್ಟ್ಗಳನ್ನು ಏನ್ರಿ ತಮ್ಮ ಜೀವನದಲ್ಲಿ ಅಳವಡಿಸ್ಕೋತಾ ಹೋಗ್ತಾರೆ, ಉಪಯೋಗಿಸ್ತಾ ಹೋಗ್ತಾರೆ. ಆದ್ದರಿಂದ ಆದ್ದರಿಂದ ಸಮಾಜಶಾಸ್ತ್ರದ ವಿದ್ಯಾರ್ಥಿಗಳು ಇವುಗಳನ್ನು ಸರಿಯಾದ ಅರಿತುಕೊಳ್ಳುವುದು ಅತಿ ಅವಶ್ಯಕವಾಗಿದೆ. ಏನು ವಿದ್ಯಾರ್ಥಿಗಳೇ, ಈ ಒಂದು ಅಂತಸ್ತು ಮತ್ತು ಪಾತ್ರ ಅನ್ನುವಂಥದ್ದನ್ನು ನಮ್ಮ ಸಮಾಜಶಾಸ್ತ್ರದ ವಿದ್ಯಾರ್ಥಿಗಳಾದಂಥ ನೀವು ಏನೈತ್ರಿ ಇದರ ಬಗ್ಗೆ ಅರಿತುಕೊಳ್ಳುವಂಥದ್ದು, ಇದರ ಬಗ್ಗೆ ಸರಿಯಾದಂಥ ಒಂದು ಮಾಹಿತಿಯನ್ನು ಪಡೆದುಕೊಳ್ಳುವಂಥದ್ದು, ಸರಿಯಾಗಿ ಅರಿತುಕೊಳ್ಳುವಂಥದ್ದು ಅತಿ ಅವಶ್ಯಕವಾಗಿದೆ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಅಂತಸ್ತು ಮತ್ತು ಪಾತ್ರ ಈ ಎರಡೂ ಪರಿಕಲ್ಪನೆಗಳು ಪರಸ್ಪರ ಸಂಬಂಧಿತವಾದ ಪರಿಕಲ್ಪನೆಗಳಾಗಿವೆ ವಿದ್ಯಾರ್ಥಿಗಳೇ. ಇವೇನ್ರಿ ಅಂತಸ್ತು ಮತ್ತು ಈ ಪಾತ್ರ ಅನ್ನುವಂಥದ್ದು, ಸ್ಟೇಟಸ್ ಆ್ಯಂಡ್ ರೂಲ್ ಅನ್ನುವಂಥ ಈ ಎರಡೂ ಒಂದು ಪರಿಕಲ್ಪನೆಗಳು ಒಂದೇನೈತ್ರಿ ಸಂಬಂಧಿತವಾದಂಥ ಪರಿಕಲ್ಪನೆಗಳಾಗ್ಯಾವ ವಿದ್ಯಾರ್ಥಿಗಳೇ. ಅಂತಸ್ತು ಎಂಬುದು ವ್ಯಕ್ತಿಯು ಸಾಮಾಜಿಕ ಏಣಿ ಶ್ರೇಣಿಯಲ್ಲಿ ಯಾವ ಸ್ಥಾನವನ್ನು ಹೊಂದಿದ್ದಾನೆ, ಒಬ್ಬ ವ್ಯಕ್ತಿಯಾದವನು ಸಮಾಜದಲ್ಲಿ ಯಾವ ರೀತಿಯಾದಂಥ ಒಂದು ಏಣಿ ಶ್ರೇಣಿ ಸ್ತರವನ್ನು, ಸ್ಥಾನಮಾನವನ್ನು ಒಳಗೊಂಡಿದ್ದಾನೆ ಅನ್ನುವಂಥದ್ದನ್ನು ಸೂಚಿಸುವಂಥದ್ದು ಯಾವುದು? ಈ ಅಂತಸ್ತು.
ಒಂದು ಸ್ಥಾನದಲ್ಲಿದ್ದುಕೊಂಡು ವ್ಯಕ್ತಿ ಯಾವ ಕಾರ್ಯಗಳನ್ನು ನಿರ್ವಹಿಸುತ್ತಾನೆಂಬುದನ್ನು ಪಾತ್ರ ಸೂಚಿಸ್ತದ. ಏನ್ರಿ, ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಯಾವ ರೀತಿಯಾದಂಥ ಏನೇ ಶ್ರೇಣಿಯನ್ನು, ಸ್ಥಾನಮಾನಗಳನ್ನು, ಸ್ಥಾನವನ್ನು ಹೊಂದಿದ್ದಾನೆ ಎಂಬುದನ್ನು ಸೂಚಿಸುವಂಥದ್ದು ಈ ಅಂತಸ್ತು. ಒಬ್ಬ ವ್ಯಕ್ತಿ ಆ ಸ್ಥಾನದಲ್ಲಿದ್ದುಕೊಂಡು ಯಾವ್ಯಾವ ಕಾರ್ಯಗಳನ್ನು ನಿರ್ವಹಿಸುತ್ತಾನೆಂಬುವಂಥದ್ದನ್ನು ಈ ಪಾತ್ರ ಎಂಬ ಪದ ಸೂಚಿಸ್ತಾ ಹೋಗ್ತದೆ ವಿದ್ಯಾರ್ಥಿಗಳೇ. ಹೀಗೆ ಪಾತ್ರ ಎಂಬುದು ಅಂತಸ್ತಿನ ಪ್ರಕ್ರಿಯಾತ್ಮಕ ಅಂಶವಾಗಿದ್ದರೆ ಅಂತಸ್ತು ಎಂಬುದು ಪಾತ್ರದ ಸ್ಥಾನ ಸೂಚಕ ಅಂಶವಾಗಿದೆ ವಿದ್ಯಾರ್ಥಿಗಳೇ. ಏನ್ರಿ, ಈ ಪಾತ್ರ ಅನ್ನುವಂಥದ್ದು ಅಂತಸ್ತಿನ ಪ್ರಕ್ರಿಯಾತ್ಮಕ ಅಂಶವಾಗಿದ್ದರೆ ಅಂತಸ್ತು ಎಂಬುದು ಪಾತ್ರದ ಸ್ಥಾನ ಸೂಚಕ ಅಂಶವಾಗಿದೆ ವಿದ್ಯಾರ್ಥಿಗಳೇ. ಪಾತ್ರ ಮತ್ತು ಅಂತಸ್ತು ಪರಸ್ಪರ ಸಂಬಂಧಿಸಿದ ಪರಿಕಲ್ಪನೆಗಳು. ಏಕೆಂದರೆ ಒಂದು ಅಂತಸ್ತಿನಲ್ಲಿದ್ದುಕೊಂಡೇ ವ್ಯಕ್ತಿ ಕೆಲವು ಕಾರ್ಯಗಳನ್ನು, ಕೆಲವು ಪಾತ್ರಗಳನ್ನು ನಿರ್ವಹಿಸಬೇಕಾಗ್ತದೆ. ಅಂತಸ್ತಿಲ್ಲದೆ ಅಂತಸ್ತಿಲ್ಲದೆ ಪಾತ್ರಗಳಿರುವುದಿಲ್ಲ. ಅಂತಸ್ತು ಮತ್ತು ಪಾತ್ರಗಳು ಒಂದೇ ನಾಣ್ಯದ ಎರಡು ಮುಖಗಳಂತೆ ಅಂತ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಯಾವ ರೀತಿಯಾಗಿ ಅಂದರೆ ಅಂತಸ್ತು ಅನ್ನುವಂಥದ್ದು ಪಾತ್ರದ ಸ್ಥಾನ ಸೂಚಕವಾಗಿದೆ. ಪಾತ್ರ ಎಂಬ ಪದ ಹೀಗೆ ಪಾತ್ರ ಎಂಬುದು ಅಂತಸ್ತಿನ ಪ್ರಕ್ರಿಯಾತ್ಮಕ ಅಂಶವಾಗಿದ್ದರೆ ಅಂತಸ್ತು ಎಂಬುದು ಪಾತ್ರದ ಸ್ಥಾನ ಸೂಚಕ ಅಂಶವಾಗಿದೆ ಅಂತ ಹೇಳ್ತಾರೆ. ಪಾತ್ರ ಮತ್ತು ಅಂತಸ್ತು ಪರಸ್ ಪರಸ್ಪರ ಸಂಬಂಧಿಸಿದ ಪರಿಕಲ್ಪನೆಗಳು. ಯಾಕಂದರೆ ಒಂದು ಒಂದು ಅಂತಸ್ತಿನಲ್ಲಿದ್ದುಕೊಂಡೇ ಕೆಲವು ವ್ಯಕ್ತಿಗಳು ಬೇರೆ ಬೇರೆ ಪಾತ್ರಗಳನ್ನು, ಬೇರೆ ಬೇರೆ ಕಾರ್ಯಗಳನ್ನು, ಬೇರೆ ಬೇರೆ ಒಂದೇನಿದ್ರೆ ಅಂತಸ್ತನ್ನು ಒಳಗೊಂಡಿರ್ತಾರೆ. ಅಂತಸ್ತಿಲ್ಲದೆ ಪಾತ್ರಗಳಿರುವುದಿಲ್ಲ. ಅಂತಸ್ತು ಮತ್ತು ಪಾತ್ರಗಳು ಸಾಮಾಜಿಕ ರಚನೆಯ ಪ್ರಮುಖ ಘಟಕಾಂಶಗಳಾಗಿವೆ ಅಂತ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಏನ್ರಿ, ನಮ್ಮ ಸಮಾಜದ ಒಂದು ಸ್ಟ್ರಕ್ಚರ್, ಸಮಾಜದ ಒಂದು ರಚನೆ ಆಗಬೇಕಾದ್ರೆ ಅಲ್ಲಿ ಒಬ್ಬ ವ್ಯಕ್ತಿಯ ಅಂತಸ್ತು ಮತ್ತು ಸ್ಥಾನಮಾನ, ಅವನ ಪಾತ್ರ, ಕಾರ್ಯಗಳು ಸಹ ಅವಶ್ಯಕವಾಗ್ತವೆ ವಿದ್ಯಾರ್ಥಿಗಳೇ. ಇದು ಈ ಒಂದು ಅಂತಸ್ತು ಮತ್ತು ಪಾತ್ರ ಅನ್ನುವಂಥದ್ರ ಇಂಟ್ರೊಡಕ್ಷನ್, ಅದರ ಒಂದು ಓವರಾಲ್ ಪೀಠಿಕೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಈಗ ನಾವು ನೋಡುವಂಥದ್ದು ಇದರಲ್ಲಿ ಅಂತಸ್ತು, ಇದರ ಒಂದು ಪೀಠಿಕೆ, ಅರ್ಥ ಮತ್ತು ಇದರ ಒಂದು ವ್ಯಾಖ್ಯೆಗಳು, ಇದರ ಒಂದು ಏನಿದ್ರಿ ಲಕ್ಷಣಗಳು, ಇದನ್ನು ನೋಡುವಂಥದ್ದು ಮುಂಚೆ ಮೊದಲು. ಆಮೇಲೆ ಈ ಒಂದು ಪಾತ್ರ, ಅದರ ಒಂದು ಪೀಠಿಕೆ ಮತ್ತು ಅದರ ಒಂದು ಅರ್ಥ, ವ್ಯಾಖ್ಯೆಗಳು, ಲಕ್ಷಣಗಳು ಯಾವ ರೀತಿಯಾಗಿದ್ದಾವೆ ಅನ್ನೋದನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಈಗ ನಮಗೂ ಅಂತಸ್ತು ಮತ್ತು ಪಾತ್ರ ಅನ್ನುವಂಥದ್ರಲ್ಲಿ ಮೊದಲನೇದಾಗಿ ನಾವು ತೆಗೆದುಕೊಳ್ಳುವಂಥ ಕಾನ್ಸೆಪ್ಟ್ ಯಾವುದಂದರೆ ಅಂತಸ್ತು. ಈ ಒಂದು ಸ್ಟೇಟಸ್ ಅನ್ನುವಂಥದ್ದು ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. ಇದರ ಒಂದು ಪ್ರಸ್ತಾವನೆ, ಇದರ ಒಂದು ಪೀಠಿಕೆಯನ್ನು ನೋಡ್ತಾ ಹೋದಾಗ ಅಂತಸ್ತು ಸಮಾಜಶಾಸ್ತ್ರದಲ್ಲಿನ ಮತ್ತೊಂದು ಮಹತ್ವದ ಪರಿಕಲ್ಪನೆ. ಏನ್ರಿ, ಅಂತಸ್ತು ಅನ್ನುವಂಥದ್ದು ಸಮಾಜಶಾಸ್ತ್ರದಲ್ಲಿನ ಮತ್ತೊಂದು ಮಹತ್ವದ ಪರಿಕಲ್ಪನೆಯಾಗಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಅಂತಸ್ತು ಎಂಬ ಪದವು ವ್ಯಕ್ತಿಯು ಸಮಾಜದಲ್ಲಿ ಹೊಂದಿರುವ ಸ್ಥಾನವನ್ನು ಸೂಚಿಸುತ್ತದೆ. ಏನ್ರಿ, ಅಂತಸ್ತು ಅನ್ನುವಂಥ ಪದ ಒಬ್ಬ ವ್ಯಕ್ತಿ ಆದವನು ಸಮಾಜದಲ್ಲಿ ಯಾವ ರೀತಿಯಾದಂಥ ಒಂದು ಸ್ಥಾನಮಾನವನ್ನು ಸ್ಥಾನವನ್ನು ಹೊಂದಿರ್ತಾನೋ ಅದನ್ನು ಸೂಚಿಸುವಂಥದ್ದು ಯಾವುದು? ಈ ಒಂದು ಅಂತಸ್ತು ಅಂತ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ.
ಜನರು ಸಮಾಜದಲ್ಲಿ ಒಂದು ಗುರುತನ್ನು ಹೊಂದಿರುತ್ತಾರೆ. ಏನ್ರಿ? ಜನರಾದವರು ಸಮಾಜದಲ್ಲಿ ಒಂದು ಗುರುತನ್ನು ಹೊಂದಿರ್ತಾರೆ. ಯಾವ ರೀತಿಯಾಗಿ ಅಂದರೆ ಅವರ ಉದ್ಯೋಗದ ಒಂದು ಅನುಗುಣವಾಗಿ, ಅವರ ವೃತ್ತಿಯ ಒಂದು ಅನುಗುಣವಾಗಿ, ಏನ್ರಿ ಅವರ ಒಂದು ಉದ್ಯೋಗದ ಅನುಗುಣವಾಗಿ, ಅವರ ವೃತ್ತಿಯ ಅನುಗುಣವಾಗಿ ಅವರನ್ನು ಗುರುತು ಗುರುತಿಸುವಂಥದ್ದು ಒಂದು ಹೆಸರಿನಿಂದ ಗುರುತಿಸ್ತಿರ್ತಾರೆ. ಜನರನ್ನು ನಾವು ಅವರ ಸ್ಥಾನಮಾನದಿಂದ, ಅಂದರೆ ಅವರು ಹೊಂದಿರುವ ಅಂತಸ್ತಿನಿಂದ ಗುರುತಿಸ್ತಾ ಹೋಗ್ತೀವಿ ಹೊರತು ಅವರ ನಾಮದಿಂದ ಕಡಿಮೆ ಪ್ರಮಾಣದಲ್ಲಿ ಏನ್ರಿ ಗುರುತಿಸುವಂಥದ್ದು ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಆದರೆ ಈ ಅಂತಸ್ತು ಅವರಿಗೆ ಹುಟ್ಟಿದಾಕ್ಷಣ ಸಮಾಜದಿಂದ ಕೊಟ್ಟು ಹುಟ್ಟು ಬಂದಿರುವಂಥದ್ದಲ್ಲ, ಆದರೆ ಸಮಾಜದಲ್ಲಿರುವಂಥ ಜನರು ಅವರನ್ನು ಗುರುತಿಸ್ತಾ ಹೋಗ್ತಾರೆ ವಿದ್ಯಾರ್ಥಿಗಳೇ ಅಂತೇಳಿ ಹೇಳ್ತಾ ಹೋಗ್ಬೋದು. ಈ ಅಂತಸ್ತು ಅವರಿಗೆ ಹುಟ್ಟಿದಾಕ್ಷಣದಿಂದ ಬಂದಿರುವಂಥದ್ದಲ್ಲ. ವ್ಯಾಖ್ಯೆಗಳನ್ನು ನೋಡುವಂಥದ್ದು ವಿದ್ಯಾರ್ಥಿಗಳೇ. ಅಂತಸ್ತು ಕೆಲವು ವ್ಯಾಖ್ಯೆಗಳನ್ನು ಅಥವಾ ಪ್ರಮುಖವಾದಂಥ ವ್ಯಾಖ್ಯೆಗಳನ್ನು ಪಡ್ಕೊಂಡಿದೆ. ಆ ಅಂತಸ್ತಿನ ವ್ಯಾಖ್ಯೆಗಳನ್ನು ನೋಡ್ತಾ ಹೋದಾಗ ರಾಲ್ಫ್ ಲಿಂಟನ್ರವರು ಒಂದು ನಿರ್ದಿಷ್ಟ ವ್ಯವಸ್ಥೆಯಲ್ಲಿನ ಒಂದು ನಿಗದಿತ ಕಾಲದಲ್ಲಿ ವ್ಯಕ್ತಿಯು ಹೊಂದಿರುವಂಥ ಸ್ಥಾನವೇ ಅಂತಸ್ತು ಅಂತ ಕರೀತಾ ಹೋಗ್ತಾರೆ. ಏನ್ರಿ? ರಾಲ್ಫ್ ಲಿಂಟನ್ರವರು ಈ ಒಂದು ನಿರ್ದಿಷ್ಟ ವ್ಯವಸ್ಥೆಯಲ್ಲಿ ಆ ಒಂದು ನಿಗದಿತ ಕಾಲದಲ್ಲಿ ವ್ಯಕ್ತಿಯು ಹೊಂದಿರುವಂಥ ಸ್ಥಾನವೇ ಅಂತಸ್ತು ಅಂತೇಳಿ ರಾಲ್ಫ್ ಲಿಂಟನ್ರವರು ಕರೆಯುವಂಥದ್ದು. ಅದೇ ರೀತಿಯಾಗಿ ಸೆಕೆಂಡ್ ಎರಡನೇ ಒಂದು ವ್ಯಾಖ್ಯವನ್ನು ಡಂಕನ್ ಮಿಚೆಲ್ರವರು ಹೇಳ್ತಾ ಹೋಗ್ತಾರೆ. ಏನ್ರಿ? ಈ ಒಂದು ಡಂಕನ್ ಮಿಚೆಲ್ರವರು ಏನು ಹೇಳ್ತಾರೆ ಅಂದರೆ ಸಾಮಾಜಿಕ ವ್ಯವಸ್ಥೆಯಲ್ಲಿನ ವ್ಯಕ್ತಿ, ಕುಟುಂಬ ಅಥವಾ ರಕ್ತ ಸಂಬಂಧಿಗಳು ಆಕ್ರಮಿಸಿಕೊಂಡಿರುವ ಸ್ಥಾನವೇ ಸಾಮಾಜಿಕ ಅಂತಸ್ತು ಅಂತೇಳಿ ಹೇಳ್ತಾ ಹೋಗ್ತಾರೆ. ಯಾರೀ? ಡಂಕನ್ ಮಿಚೆಲ್ರವರು. ಅದೇ ರೀತಿಯಾಗಿ ರಾಬರ್ಟ್ ಬೈರ್ಸ್ಬರ್ಡ್ರವರು ಏನು ಹೇಳ್ತಾರೆ ಅಂದರೆ ಸರಳವಾದ ಅರ್ಥದಲ್ಲಿ ಹೇಳ್ತಾ ಹೋಗ್ತಾರೆ, ಅಂತಸ್ತು ಅಂದರೆ ಸಮಾಜ ಅಥವಾ ಸಮೂಹದಲ್ಲಿ ವ್ಯಕ್ತಿಯು ಹೊಂದಿರುವ ಸ್ಥಾನ. ಏನು ಹೇಳ್ತಾರೆ? ಅಂತಸ್ತು ಅಂದರೆ ಸರಳವಾದಂಥ ಒಂದು ಅರ್ಥ ಅರ್ಥದಲ್ಲಿ ಹೇಳ್ತಾ ಹೋಗ್ತಾರೆ. ಅಂತಸ್ತು ಅಂದರೆ ಸಮಾಜ ಅಥವಾ ಸಮೂಹದಲ್ಲಿ ವ್ಯಕ್ತಿಯು ಹೊಂದಿರುವಂಥ ಸ್ಥಾನ ಅಂತೇಳಿ ಹೇಳ್ತಾ ಹೋಗ್ತಾರೆ. ಸಮಾಜದಲ್ಲಿ ಯಾವ ರೀತಿಯಾದಂಥ ಒಂದು ಸ್ಥಾನವನ್ನು, ಯಾವ ರೀತಿಯಾದಂಥ ಒಂದು ಸ್ಟೇಟಸನ್ನು ವ್ಯಕ್ತಿ ಹೊಂದ್ಯಾನ ಅನ್ನುವಂಥದ್ದೇ ಈ ರಾಬರ್ಟ್ ಬೈರ್ಸ್ಬರ್ಡ್ ಅವರು ಹೇಳುವಂಥದ್ದು. ಅದೇ ರೀತಿಯಾಗಿ ಮೂರು ನಾಲ್ಕನೇ ಒಂದು ವ್ಯಾಖ್ಯವನ್ನು ನೋಡ್ತಾ ಹೋದಾಗ ಮಾರಿಸ್ ಗಿನ್ಸ್ಬರ್ಗ್ರವ್ರು ಏನು ಹೇಳ್ತಾರೆ ಅಂದರೆ ಸಾಮಾಜಿಕ ಸಮೂಹವೊಂದರಲ್ಲಿ ವ್ಯಕ್ತಿಯು ಹೊಂದಿರುವ, ಏನ್ರಿ ಮಾರಿಸ್ ಗಿನ್ಸ್ಬರ್ಗ್ ಅವರು ಏನು ಹೇಳ್ತಾರೆ ಅಂದರೆ ಸಾಮಾಜಿಕ ಸಮೂಹವೊಂದರಲ್ಲಿ ವ್ಯಕ್ತಿಯು ಹೊಂದಿರುವ ಸ್ಥಾನವೇ ಅಂತಸ್ತು, ಇದು ಇತರರು ಹೊಂದಿರುವ ಅಂತಸ್ತಿನೊಂದಿಗೆ ಸಂಬಂಧಿಸಿದ್ದಾಗಿರ್ತದೆ ಅಂತೇಳಿ ಮಾರಿಸ್ ಗಿನ್ಸ್ಬರ್ಗ್ ಅವರು ಹೇಳ್ತಾ ಹೋಗ್ತಾರೆ. ಅದೇ ರೀತಿಯಾಗಿ ಈ ನಾಲ್ಕು ವ್ಯಾಖ್ಯೆಗಳನ್ನು ನೋಡಿದಾಗ ಈ ಒಂದು ಅಂತಸ್ತು ಅನ್ನುವಂಥದ್ದು ಒಬ್ಬ ವ್ಯಕ್ತಿ ತನ್ನ ಹುಟ್ಟುವಿನಿಂದ ಸಾವಿನವರೆಗೂ ಸಹ ಯಾವ್ಯಾವ ಬಗೆಯ ಅಂತಸ್ತನ್ನು ಒಳಗೊಂಡಿರ್ತಾನೆ ಅನ್ನುವಂಥದ್ದನ್ನು ನೋಡ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಈಗ ಈ ಅಂತಸ್ತು ಇದರ ಒಂದು ಸ್ವರೂಪ ಲಕ್ಷಣಗಳು ಅಂತೇಳಿ ಹೇಳ್ತಾ ಹೋಗ್ಬೋದು. ಫಸ್ಟ್ ಒನ್, ಅಂತಸ್ತು ಎಂಬುದು ವ್ಯಕ್ತಿಯ ಮತ್ತು ಸಮೂಹಗಳ ಸ್ಥಾನವನ್ನು ಸೂಚಿಸುವುದು. ಏನ್ರಿ ಅಂತಸ್ತು ಅನ್ನುವಂಥದ್ದು ಏನ್ರಿ? ಒಬ್ಬ ವ್ಯಕ್ತಿಯ ಸಮೂಹಗಳ ಒಂದು ಸ್ಥಾನ.
ವ್ಯಕ್ತಿ ಆದಂಥವನು ಸಮೂಹಗಳ ಸ್ಥಾನಮಾನವನ್ನು ಯಾವ ರೀತಿಯಾಗಿ ಸೂಚಿಸ್ತಾನ ಅನ್ನುವಂಥದ್ದು ಇದೇನಿದ್ರಿ, ಅಂತಸ್ತು ಎಂಬುದು ವ್ಯಕ್ತಿಯ ಮತ್ತು ಸಮೂಹಗಳ ಸ್ಥಾನವನ್ನು ಸೂಚಿಸ್ತಾ ಹೋಗ್ತದೆ. ಅಂತಸ್ತು ಎಂಬುದು ಸ್ಥಾನ ಸೂಚಕ ಪದ. ಏನ್ರಿ? ಅಂತಸ್ತು ಅನ್ನುವಂಥದ್ದು ಸ್ಥಾನ ಸೂಚಕ ಪದ. ಇದು ವ್ಯಕ್ತಿಗಳು ಸಮೂಹದಲ್ಲಿ ಅಥವಾ ಸಮೂಹಗಳ ವಿಸ್ತೃತ ಸಮಾಜದಲ್ಲಿ ಯಾವ ಸ್ಥಾನಮಾನವನ್ನು ಹೊಂದಿರ್ತಾನೋ ಅನ್ನುವಂಥದ್ದನ್ನು ಸೂಚಿಸ್ತಾ ಹೋಗ್ತದೆ. ಆದ್ದರಿಂದಲೇ ಅಂತಸ್ತು ಎಂಬ ಪದವು ಮೇಲು ಕೀಳು ಎಂಬ ಸ್ಥಾನವನ್ನು ಸೂಚಿಸದೆ ಅದು ಕೇವಲ ಈ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಯಾವ ರೀತಿಯಾದಂಥ ಸ್ಥಾನಮಾನಗಳನ್ನು ಒಳಗೊಂಡಿರ್ತಾನೋ ಅನ್ನುವಂಥದ್ದನ್ನು ಸೂಚಿಸ್ತಾ ಹೋಗ್ತದೆ. ನೆಕ್ಸ್ಟ್ ಒನ್, ಎರಡನೇ ಒಂದು ಸ್ವರೂಪ ಲಕ್ಷಣ ಹೇಳ್ಬೋದು. ಅಂತಸ್ತು ಎಂಬ ಪದ ಸಾಪೇಕ್ಷ ಸ್ವರೂಪದ್ದು. ಏನ್ರಿ? ಅಂತಸ್ತು ಅನ್ನುವಂಥ ಪದ ಈ ಒಂದು ಎರಡನೇ ಒಂದು ಏನ್ರಿ ಎರಡನೇ ಒಂದು ಸ್ವರೂಪ ಲಕ್ಷಣವನ್ನು ನೋಡ್ತಾ ಹೋದಾಗ, ಅಂತಸ್ತಿನ ಸ್ವರೂಪವನ್ನು ಲಕ್ಷಣ ನೋಡಿದಾಗ ಅಂತಸ್ತು ಎಂಬ ಪದ ಸಾಪೇಕ್ಷ ಸ್ವರೂಪದ್ದು. ಏನ್ರಿ? ಅಂತಸ್ತು ಅನ್ನುವಂಥ ಪದ ಸಾಪೇಕ್ಷ ಸ್ವರೂಪದ್ದು ಅಂತೇಳಿ ಹೇಳ್ತಾ ಹೋಗ್ಬೋದು. ಯಾವ ರೀತಿಯಾಗಿ ಅಂದರೆ ಒಬ್ಬ ಅಂತಸ್ತು ಒಬ್ಬ ಒಬ್ಬನ ಅಂತಸ್ತನ್ನು ಸ್ವತಂತ್ರವಾಗಿ ವ್ಯಕ್ತಪಡಿಸೋದಕ್ಕೆ ಬರುವುದಿಲ್ಲ. ಅದನ್ನು ಇತರರೊಂದಿಗೆ ಹೋಲಿಸಿದಾಗ ಅವನು ಮೇಲು ಕೀಳು ಎಂಬುದನ್ನು ವ್ಯಕ್ತಪಡಿಸ್ಬೋದು. ಉದಾಹರಣೆಗೆ ರಾಷ್ಟ್ರಪತಿ, ಪ್ರಧಾನಮಂತ್ರಿ ಆದಂಥವ್ರನ್ನ ಉನ್ನತ ಮಟ್ಟದ ವ್ಯಕ್ತಿಗಳು ಅಂತ ಕರಿತಾ ಹೋಗ್ತೀವಿ. ಅದೇ ರೀತಿ ಒಬ್ಬ ವ್ಯಕ್ತಿಯನ್ನು, ಒಬ್ಬ ಬೂಟ್ ಪಾಲಿಶ್ ಮಾಡುವಂಥ ಒಬ್ಬ ವ್ಯಕ್ತಿಯನ್ನು ಅವನ ಸ್ಥಾನಮಾನದಿಂದ ಗುರುತಿಸಬಾರ್ದು ಹೊರತು ಅವನಲ್ಲಿರುವಂಥ ಒಳ್ಳೆಯ ಮೌಲ್ಯಗಳನ್ನು, ಆಚಾರ ವಿಚಾರಗಳನ್ನ ಇಟ್ಕೊಂಡು ಅವನನ್ನೇನಿದ್ರೆ ಗುರುತಿಸ್ತಾ ಹೋಗ್ಬೇಕು ವಿದ್ಯಾರ್ಥಿಗಳೇ. ಇದೆ ಅಂತಸ್ತು ಎಂಬ ಪದ ಸಾಪೇಕ್ಷ ಸ್ವರೂಪದ್ದು ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಈಗ ಥರ್ಡ್ ಒನ್ ಸ್ವರೂಪ ಲಕ್ಷಣಗಳ ಒಂದು ಅಂತಸ್ತಿನ ಸ್ವರೂಪ ಲಕ್ಷಣ ಮೂರನೇದು, ಪ್ರತಿಯೊಂದು ಅಂತಸ್ತು ತನ್ನದೇ ಆದ ಹಕ್ಕು ಬಾಧ್ಯತೆಗಳನ್ನು ಹೊಂದಿರ್ತದ. ಏನ್ರಿ? ಪ್ರತಿಯೊಂದು ಅಂತಸ್ತು ತನ್ನದೇ ಆದಂಥ ಒಂದು ಹಕ್ಕು ಬಾಧ್ಯತೆಗಳನ್ನು ಹೊಂದಿರ್ತದ. ಒಂದು ನಿರ್ದಿಷ್ಟ ಅಂತಸ್ತಿನಲ್ಲಿರುವ ಜನ ವಿಶಿಷ್ಟವಾದ ಹಕ್ಕುಗಳನ್ನು ಹೊಂದಿರ್ತಾರೆ. ಅವುಗಳು ಇತರರಿಗೆ ಸಾಮಾನ್ಯವಾಗಿ ನಿರಾಕರಿಸಲ್ಪಟ್ಟಿರ್ತವ. ಉದಾಹರಣೆಗೆ ರಾಜರು ಸಿಂಹಾಸನದಲ್ಲಿ ಕುಳಿತುಕೊಂಡೇ ಹಕ್ಕನ್ನು, ನ್ಯಾಯವನ್ನು ಒದಗಿಸಿಕೊಡ್ತಾರೆ. ಅಥವಾ ನ್ಯಾಯಾಧೀಶರು ಇತರರಿಗೆ ನ್ಯಾಯವನ್ನು ಒದಗಿಸಬೇಕಾದ್ರೆ ಈ ಒಂದು ಹಕ್ಕು ಮತ್ತು ಒಂದೇನಿದ್ರಿ ತ ಕರ್ತವ್ಯಗಳನ್ನು ಒಳಗೊಂಡಿರ್ತಾರೆ. ಹಿಂದಿನ ಕಾಲದಲ್ಲಿ ದೇವಾಲಯಗಳನ್ನು ಪ್ರವೇಶಿಸುವಂಥ ಹಕ್ಕು ಮೇಲ್ಜಾತಿಯವರಿಗೆ ಮಾತ್ರ ಇತ್ತು. ಉದಾಹರಣೆಗೆ ನಮ್ಮ ಸಂವಿಧಾನದ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವರನ್ನು ಏನೈತ್ರಿ ಈ ಒಂದು ಮೇಲ್ಜಾತಿಯವರು ಯಾವುದೇ ರೀತಿ ದೇವಸ್ಥಾನಗಳಲ್ಲಿ ಏನೈತ್ರಿ ಪ್ರವೇಶಿಸುವಂಥ ಹಕ್ಕನ್ನು ನೀಡಿರಲಿಲ್ಲ. ಅಂಥ ಒಬ್ಬ ವ್ಯಕ್ತಿ ಮುಂದೊಂದು ದಿನ ಸಂವಿಧಾನದ ಶಿಲ್ಪಿಯಾಗಿ ಸಂವಿಧಾನವನ್ನು ಬರೆದರು ವಿದ್ಯಾರ್ಥಿಗಳೇ. ಇದೇ ಈ ಒಂದು ಪ್ರತಿಯೊಂದು ಅಂತಸ್ತು ತನ್ನದೇ ಆದಂಥ ಒಂದು ಹಕ್ಕು ಬಾಧ್ಯತೆಗಳು ಹೊಂದಿರೋದಕ್ಕೆ ಹೊಂದಿರ್ತದೆ ಅನ್ನೋದಕ್ಕೆ ಸಾಕ್ಷಿ ಅಂತೇಳಿ ಹೇಳ್ಬೋದು ವಿದ್ಯಾರ್ಥಿಗಳೇ. ಈಗ ನೆಕ್ಸ್ಟ್ ಒನ್ ನಾಲ್ಕನೇ ಒಂದು ಅಂತಸ್ತಿನ ಸ್ವರೂಪ ಲಕ್ಷಣ ಅಂತ ಹೇಳ್ಬೋದು. ನಾಲ್ಕನೇ ಒಂದು ಅಂತಸ್ತಿನ ಸ್ವರೂಪ ಲಕ್ಷಣ ಅಂದಾಗ ಅಂತಸ್ತಿನಲ್ಲಿರುವ ವ್ಯಕ್ತಿಗಳ ವರ್ತನೆಯು ಸಮಾಜದಲ್ಲಿನ ನಿಯಮಗಳಿಗೆ ಅನುಗುಣವಾಗಿರ್ತವ. ಏನ್ರಿ? ಅಂತಸ್ತಿನಲ್ಲಿರುವಂಥ ವ್ಯಕ್ತಿಗಳ ವರ್ತನೆಯು ಸಮಾಜದಲ್ಲಿನ ನಿಯಮಗಳಿಗೆ ನಿಯಮಗಳಿಗೆ ಅನುಗುಣವಾಗಿರ್ತವ ಅಂತೇಳಿ ಹೇಳ್ತಾರೆ. ಯಾವ ರೀತಿಯಾಗಿ ಅಂದರೆ ಯಾವ ಅಂತಸ್ತಿನಲ್ಲಿರುವವರು ಯಾವ ಜಾತಿ ವರ್ತಿಸ್ಬೇ ಯಾವ ರೀತಿ ವರ್ತಿಸಬೇಕು. ಏನ್ರಿ? ಯಾವ ಅಂತಸ್ತಿನಲ್ಲಿರುವವರು ಯಾವ ರೀತಿ ವರ್ತಿಸಬೇಕು ಆಯಾ ಸಮಾಜಗಳಲ್ಲಿನ ನಿಯಮಗಳಿಂದ ನಿರ್ಧರಿಸಲ್ಪಟ್ಟಿರ್ತಾರೆ. ಏನ್ರಿ? ಈಗ ಮೇಲ್ಧರ್ಮ ಮೇಲ್ ಸ ಮೇಲ್ವರ್ಗದವರು ಯಾವ ರೀತಿಯಾಗಿ ವರ್ತಿಸಬೇಕು, ಕೆಳವರ್ಗದವರು ಯಾವ ರೀತಿಯಾಗಿ ವರ್ತಿಸಬೇಕು, ಮತ್ತು ಯಾವ ರೀತಿಯಾದಂಥ ಸ್ಥಾನವನ್ನು ಒಳಗೊಂಡು, ಈಗ ತಂದೆ ಆದವನು ಮಕ್ಕಳಿಗೆ ಯಾವ ರೀತಿಯಾದಂಥ ಕಾರ್ಯಗಳನ್ನು ಮಾಡಬೇಕು, ಇಂಥ ಕಾರ್ಯಗಳನ್ನು ಮಾಡಪ್ಪ, ಇಂಥ ಕೆಲಸವನ್ನು ಮಾಡು ಅಂತೇಳಿ ವರ್ತನೆ ಮಾಡ್ತಾ ಹೋಗ್ತಾನೆ. ಅಥವಾ ಈ ಒಂದು ಮಗನಾದವನು ಈ ರೀತಿಯಾಗಿರಬೇಕು, ಈ ರೀತಿಯಾಗಿ ಒಳ್ಳೆಯ ಮೌಲ್ಯಗಳನ್ನು ಪಡ್ಕೊಳ್ಬೇಕು ಅನ್ನುವಂಥದ್ದನ್ನು ಏನ್ರಿ ಈ ರೀತಿ ವ್ಯಕ್ತಿಗಳ ವರ್ತನೆಯೂ ಸಹ ಬೇರೆ ಬೇರೆ ರೀತಿಯಾಗಿರ್ತದೆ ಅಂತೇಳಿ ಹೇಳ್ಬೋದು. ಉದಾಹರಣೆಗೆ ಈಗ ಅಕ್ಕ ಸಾಲಿಗ ಅಕ್ಕನ ಬಂಗಾರವನ್ನೇ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಯಾವ ರೀತಿಯಾಗಿ ಅಂದರೆ, ಒಬ್ಬ ಪತ್ತಾರ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ ತನ್ನ ಒಂದು ಸ್ವಂತ ಅಕ್ಕನ ಬಂಗಾರವನ್ನು ಸಹ ಏನಿದ್ರೆ ಬಿಡುವುದಿಲ್ಲ. ಯಾಕಂದರೆ ಸ್ವಲ್ಪ ಭಾಗವನ್ನಾದರೂ ಸಹ ಕದ್ದು ಆ ಇತರರ ಒಂದು ಅಷ್ಟು ಗಂಭೀರವಾಗಿರುವಂಥ ಒಂದು ಇತರರು ಗಂಭೀರವಾಗಿ ಪರಿಗಣಿಸುವಂಥ ವ್ಯವಸ್ಥೆಗೆ ಪಾತ್ರವಾಗ್ತಾನೆ. ಅದಕ್ಕೆ ಈ ಒಬ್ಬ ವ್ಯಕ್ತಿ ಯಾವ ರೀತಿಯಾದಂಥ ವರ್ತನೆಗಳನ್ನು ಸಮಾಜದಲ್ಲಿ ಇರುವಂಥ ನಿಯಮಗಳ ಅನುಗುಣವಾಗಿ ಇರಬೇಕು ಅನ್ನುವಂಥದ್ದನ್ನು ನಾವೇನ್ರಿ ಇಲ್ಲಿ ನೋಡ್ತಾ ಹೋಗ್ತೀವಿ. ಈಗ ನೆಕ್ಸ್ಟ್ ಒಂದು ಐದನೇ ಒಂದು ಸ್ವರೂಪ ಲಕ್ಷಣವನ್ನು ನೋಡಿದಾಗ ಅಂತಸ್ತುಗಳದ್ದು ಏಣಿ ಶ್ರೇಣೀಕೃತವಾದ ವ್ಯವಸ್ಥೆ. ಏನ್ರಿ ಈ ಅಂತಸ್ತು ಅಂತಸ್ತುಗಳದ್ದು ಯಾವ ರೀತಿಯಾದಂಥ ಒಂದು ವ್ಯವಸ್ಥೆ ಅಂದರೆ ಏಣಿ ಶ್ರೇಣೀಕೃತವಾದಂತಹ ವ್ಯವಸ್ಥೆ ಅಂತ ಹೇಳ್ಬೋದು. ಅಂತಸ್ತು ಎಲ್ಲ ಅಂತಸ್ತಿನಲ್ಲಿರುವ ಎಲ್ಲ ಜ ಅಂತಸ್ತಿನಲ್ಲಿರುವ ಜನರ ಸ್ಥಾನಮಾನಗಳು ಸರಿಸಮಾನವಾಗಿರುವುದಿಲ್ಲ. ಕೆಲವು ಅಂತಸ್ತಿನಲ್ಲಿರುವ ಜನರ ಮೇ ಒಂದೇನೈತ್ರಿ ಜನರನ್ನು ಮೇಲೆಂದು, ಇನ್ನು ಕೆಲವು ಅಂತಸ್ತಿನಲ್ಲಿರುವ ಜನರನ್ನು ಕೀಳೆಂದು ಪರಿಗಣಿಸಲಾಗುವುದಿಲ್ಲ. ಕೆಲವು ಅಂತಸ್ತಿನಲ್ಲಿರುವ ಜನರು ವಿಶಿಷ್ಟವಾದ ಶಿಕ್ಷಣವನ್ನು ತರಬೇತಿಯನ್ನು ಪಡ್ಕೊಂಡಿರ್ತಾರೆ, ಕಾರ್ಯಗಳನ್ನು ನಿರ್ವಹಿಸ್ತು ನಿರ್ವಹಿಸುತ್ತಿರುತ್ತಾರೆ. ಆದ್ದರಿಂದ ಅಂಥವರಿಗೆ ಸಮಾಜ ಉನ್ನತವಾದ ಅಂತಸ್ತಿನಲ್ಲಿ ಸ್ಥಾನಮಾನವನ್ನು ಒದಗಿಸಿದೆ. ಇನ್ನು ಕೆಲವು ಕಾರ್ಯಗಳನ್ನು ಕೆಳವರ್ಗ ಮತ್ತು ಕೆಳ ಜಾತಿಯವರು ಏನ್ರಿ ವರ್ತಿಸ್ತಾ ಹೋಗ್ತಾರೆ. ಇದೇ ಅಂತಸ್ತು ಏನೈತ್ರಿ ಏಣಿ ಶ್ರೇಣಿಯಿಂದ ಕೂಡಿರ್ತದೆ ಅಂತೇಳಿ ಹೇಳ್ಬೋದು. ಆರನೇ ಒಂದು ಲಕ್ಷಣವನ್ನು ನೋಡಿದಾಗ ಸ್ವರೂಪ ಲಕ್ಷಣ, ಈ ಒಂದು ಅಂತಸ್ತಿನ ಸ್ವರೂಪ ಲಕ್ಷಣ, ಅಂತಸ್ತಿನಲ್ಲಿ ಜನರು ಹೊಂದಿರುವ ಏನ್ರಿ ಅಂತಸ್ತಿನಲ್ಲಿ ಜನರು ಹೊಂದಿರುವ ಸ್ಥಾನಮಾನ ಅವರ ಮತ್ತು ಅವರ ಮಕ್ಕಳ ಭವಿಷ್ಯವನ್ನು ನಿರ್ಧರಿಸ್ತಾರೆ. ಏನ್ರಿ ಒಬ್ಬ ವ್ಯಕ್ತಿ ಎಂಥ ಸ್ಥಾನಮಾನ ಒಳಗೊಂಡಿರ್ತಾನೋ ಅವರ ಮಕ್ಕಳು ಸಹ ಅವರ ಮಕ್ಕಳ ಭವಿಷ್ಯವನ್ನು ನಿರ್ಧರಿಸ್ ನಿರ್ಧರಿಸ್ತಾ ಹೋಗ್ತಾವ ಸ್ಥಾನಮಾನಗಳು ಅಂತೇಳಿ ಹೇಳ್ಬೋದು. ಈಗ I A S ಇದ್ದಂಥ ಒಬ್ಬ ವ್ಯಕ್ತಿ ಅವನ ಮಗ ಒಳ್ಳೆಯ ರೀತಿಯಾದಂಥ ಒಂದು ಅವನ ಮಕ್ಕಳಿಗೆ ಏನೈತ್ರ ಅವ ಒಳ್ಳೆಯ ರೀತಿಯಾದಂಥ ಶಿಕ್ಷಣ ಕೊಡಿಸ್ಬೋದು, ಅಥವಾ ಅವನು I A S ಮಾಡ್ಬೋದು, ಕೆ ಎ ಎಸ್ ಮಾಡ್ಬೋದು. ಈ ರೀತಿ ಅಂತಸ್ತು ಅನ್ನುವಂಥದ್ದು ಅವನ ಸ್ಥಾನಮಾನ ಯಾವ ರೀತಿಯಾಗಿರ್ತದೋ ಅವರ ಮಕ್ಕಳ ಭವಿಷ್ಯವನ್ನು ಅದೇ ರೀತಿಯಾಗಿ ಏನೈತ್ರಿ ನಿರ್ಧರಿಸ್ಬೋದು ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್ ಏಳನೇ ಒಂದು ಸ್ವರೂಪ ಲಕ್ಷಣವನ್ನು ನೋಡ್ತಾ ಹೋದಾಗ ವ್ಯಕ್ತಿಯು ಒಂದಕ್ಕಿಂತ ಹೆಚ್ಚಿನ ಸಂಖ್ಯೆಯ ಅಂತಸ್ತುಗಳನ್ನು ಹೊಂದಿರ್ತಾನೆ. ಏನ್ರಿ ಒಬ್ಬ ವ್ಯಕ್ತಿ ಒಂದಕ್ಕಿಂತ ಹೆಚ್ಚಿನ ಒಂದು ಸಂಖ್ಯೆಯ ಅಂತಸ್ತನ್ನು ಒಳಗೊಂಡಿರ್ತಾನೆ. ಯಾವ ರೀತಿಯಾಗಿ ಅಂದರೆ ಒಬ್ಬ ವ್ಯಕ್ತಿಯು ಒಂದಕ್ಕಿಂತ ಹೆಚ್ಚು ಅಂತಸ್ತುಗಳನ್ನು ಹೊಂದಿರ್ತಾನೆ. ಉದಾಹರಣೆಗೆ ಒಬ್ಬ ಕಾಲೇಜಿನಲ್ಲಿ ಉಪನ್ಯಾಸಕನಾಗಿ, ಅವನು ಒಬ್ಬಳಿಗೆ ಹೆಂಡತಿಯಾಗಿ ಸಾರಿ ಅವನು ಒಬ್ಬಳಿಗೆ ಗಂಡನಾಗಿ, ತನ್ನ ಮಗಳಿಗೆ ಮಗನ ತಂದೆಯಾಗಿ, ಸಹೋದರನಿಗೆ ಅಣ್ಣನಾಗಿ, ಈ ರೀತಿ ಬೇರೆ ಬೇರೆ ರೀತಿಯಾದಂಥ ಒಂದು ಅಂತಸ್ತುಗಳನ್ನು ಏನಿದ್ರೆ ನಿರ್ ನಿರ್ವಹಿಸ್ತಾ ಇರ್ತಾನೆ ಅಂತೇಳಿ ಹೇಳ್ಬೋದು. ಕೆಲವು ಅಂಗಡಿಗೆ ಗಿರಾಕಿಯಾಗಿರ್ತಾನೆ, ವೈದ್ಯರಿಗೆ ರೋಗಿಯಾಗಿರ್ತಾನೆ. ಹೀಗೆ ವ್ಯಕ್ತಿ ಒಂದಕ್ಕಿಂತ ಹೆಚ್ಚು ಅಂತಸ್ತುಗಳನ್ನು ಹೊಂದಿರ್ತಾನೆ. ಆದರೆ ನಾವು ಒಬ್ಬ ವ್ಯಕ್ತಿಯನ್ನು ಒಂದು ಪ್ರಧಾನ ಅಂತಸ್ತಿನಿಂದ ಮಾತ್ರ ಗುರುತಿಸ್ತೇವೆ. ಇದನ್ನು ಕೀ ಸ್ಟೇಟಸ್ ಅಂದರೆ ಪ್ರಧಾನ ಅಂತಸ್ತು ಎಂದು ಕರೆಯುತ್ತಾರೆ. ವ್ಯಕ್ತಿ ಹೊಂದಿರುವ ಪ್ರಧಾನ ಅಂತಸ್ತನ್ನು ಸೂಚಿಸಲು ಇ ಟಿ ಹಿಟ್ಲರ್ ಅನ್ನುವಂಥ ಒಬ್ಬ ವ್ಯಕ್ತಿ ಕೀ ಸ್ಟೇಟಸ್ ಎಂಬ ಪದವನ್ನು ಉಪಯೋಗಿಸ್ತಾ ಹೋಗ್ತಾನೆ ಅಂತೇಳಿ ಹೇಳ್ಬೋದು. ಅದಕ್ಕೆ ಒಬ್ಬ ವ್ಯಕ್ತಿ ಆದಂಥವನು ಹಲವಾರು ಸ್ಥಾನಗಳನ್ನು, ಹಲವಾರು ಅಂತಸ್ತುಗಳನ್ನು ಸಮಾಜದಲ್ಲಿ ಒಳಗೊಂಡಿರ್ತಾನೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಒನ್, ಎಂಟನೇ ಒಂದು ಸ್ವರೂಪ ಲಕ್ಷಣವನ್ನು ನೋಡಿದಾಗ ಅಂತಸ್ತಿನ ಸ್ವರೂಪ ಲಕ್ಷಣ ಎಂಟನೇದು, ಅಂತಸ್ತುಗಳ ವ್ಯವಸ್ಥೆಯು ಸಾಮಾಜಿಕ ರಚನೆಗೆ ಸ್ಥಿರತೆ ಮತ್ತು ನಿರಂತರತೆಯನ್ನು ಕೊಡ್ತದ. ಏನ್ರಿ, ಅಂತಸ್ತು ಅನ್ನುವಂಥ ಒಂದು ವ್ಯವಸ್ಥೆ ಏನಿದೆ ಅದು ಸಾಮಾಜಿಕ ರಚನೆಗೆ ಸ್ಥಿರತೆ ಮತ್ತು ನಿರಂತರತೆಯನ್ನು ಸೂಚಿಸುವಂಥದ್ದು. ಯಾವ ರೀತಿಯಾಗಿ ಅಂದರೆ, ವ್ಯಕ್ತಿಗಳು ಹುಟ್ಟಿದಾಕ್ಷಣ ಕೆಲವು ಅಂತಸ್ತುಗಳನ್ನು ಪಡೆದುಕೊಳ್ಳುತ್ತಾರೆ. ಅವುಗಳನ್ನು ಪಡೆಯುವುದಕ್ಕೆ ಯಾರೂ ಕಷ್ಟಪಡಬೇಕಾಗಿಲ್ಲ. ಅವು ತಾವಾಗಿಯೇ ವ್ಯಕ್ತಿಗಳ ಪ್ರಯತ್ನವಿಲ್ಲದೆ ಏನ್ರಿ ಅವರಿಗೆ ಸಿಗುತ್ತವೆ. ಹೆಂಗಂದರೆ ಅಥವಾ ಮಗನಾಗ್ತಾನ, ಈ ರೀತಿ ಈ ಒಂದು ಅಂತಸ್ತುಗಳನ್ನು ಏನಿದ್ರೆ ಪಡೆದುಕೊಳ್ತಾ ಹೋಗ್ತಾನೆ. ಉದಾಹರಣೆಗೆ ಜಾತಿಯ ಸ್ಥಾನಮಾನವನ್ನು ಪಡ್ಕೋತಾನ, ಸ್ತ್ರೀ ಅಥವಾ ಪುರುಷ ಅನ್ನುವಂಥ ಒಂದು ಏನ್ರಿ ಸ್ಥಾನವನ್ನು ಪಡ್ಕೋತಾನ, ಈ ರಾಷ್ಟ್ರದವನು ಅಂತ ಪಡ್ಕೋತಾನ, ಒಂದು ಕುಟುಂಬದ ಸ್ಥಾನಮಾನವನ್ನು ಪಡ್ಕೋತಾನ, ಒಂದು ರಾಜ್ಯದ ಸ್ಥಾನಮಾನವನ್ನು ಪಡ್ಕೋತಾನ. ಈ ರೀತಿ ಒಬ್ಬ ವ್ಯಕ್ತಿ ಆದವನೇನ್ರಿ ಜಾತಿಯ ಸ್ಥಾನಮಾನ, ಸ್ತ್ರೀಯನ್ನು ಮತ್ತು ಪುರುಷ ಅನ್ನುವಂಥ ಒಂದು ಸ್ಥಾನಮಾನ, ಒಂದು ರಾಷ್ಟ್ರದ ಸ್ಥಾನಮಾನ, ಒಂದು ಕುಟುಂಬದ ಸ್ಥಾನಮಾನವನ್ನು ಪಡ್ಕೋತಾ ಹೋಗ್ತಾನ. ಅದಕ್ಕೆ ವ್ಯಕ್ತಿಗೆ ಸಿಗುವಂಥ ಹಲವಾರು ಸ್ಥಾನಮಾನಗಳನ್ನು ಆರೋಪಿತ ಸ್ಥಾನಮಾನ ಎಂದು ಕರೆಯುತ್ತಾರೆ. ಇನ್ನು ಕೆಲವು ಸ್ಥಾನಮಾನ ಅಂತಸ್ತನ್ನು ವ್ಯಕ್ತಿ ಸಾಧಿತವಾಗಿ ಪಡ್ಕೊಳ್ಳುವಂಥದ್ದಕ್ಕೆ ಏನ್ರಿ ವ್ಯಕ್ತಿ ಸಾಧನೆ ಮಾಡಿ ಆ ಸ್ಥಾನಮಾನವನ್ನು ಅಂತಸ್ತನ್ನು ಪಡ್ಕೊಳ್ಳೋದಕ್ಕೆ ಉದಾಹರಣೆ, ಈಗ ಒಳ್ಳೆಯ ರೀತಿಯಾದಂಥವನ್ನು ಒಂದೇನಿದ್ರೆ ತ ಶಿಕ್ಷಣವನ್ನು ಕಲಿತು ತಂತ್ರಜ್ಞಾನಿ ಆಗ್ಬೋದು, ವೈದ್ಯನಾಗ್ಬೋದು, ಉಪನ್ಯಾಸಕನಾಗ್ಬೋದು. ಇವೇನ್ರಿ ವ್ಯಕ್ತಿ ಆದಂಥವನು ಸಾಧಿಸಿ ಅಂತಸ್ತನ್ನು ಪಡೆದುಕೊಳ್ಳುವಂಥದ್ದೇ ಸಾಧಿತ ಅಂತಸ್ತು ಅಂತೇಳಿ ಹೇಳ್ಬೋದು. ಒಟ್ಟಾರೆಯಾಗಿ ಎಂಟು ನಮ್ಮ ಒಂದು ಅಂತಸ್ತಿನ ಸ್ವರೂಪ ಲಕ್ಷಣಗಳು ಅಂತೇಳಿ ಹೇಳ್ಬೋದು. ಇದರ ಒಂದು ಕೊನೆಯ ಘಟ್ಟ ಸ್ವರೂಪ ಲಕ್ಷಣ, ಸಾರಿ ಸ್ವರೂಪ ಸಮಾರೋಪ ಅಥವಾ ಉಪಸಂಹಾರ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಸಾರಿ, ಈ ಒಂದು ಅಂತಸ್ತು ಅನ್ನುವಂಥ ಕಾನ್ಸೆಪ್ಟಿನ ಪರಿಕಲ್ಪನೆಯ ಕೊನೆಯ ಘಟ್ಟ ಸಮಾರೋಪ. ಇದು ಸಮಾರೋಪದಲ್ಲಿ ನೋಡ್ತಾ ಹೋದಾಗ ವಿಶಾಲ ಸ್ವರೂಪವುಳ್ಳ ಪ್ರಯೋಗಜನ್ಯ ವಿದ್ಯಮಾನಗಳನ್ನು ಸುಸಂಘಟಿತವಾಗಿ ವ್ಯಕ್ತಪಡಿಸುವ ಸಾಧನೆಗಳೇ ಈ ಪರಿಕಲ್ಪನೆಗಳಾಗಿವೆ. ಯಾವುದಾದ್ರೂ ಒಂದು ವಿಷಯವನ್ನು ಸಾಮಾನ್ಯೀಕರಣ ಮಾಡಲು ಅಂತಸ್ತು ನಮಗೆ ನೆರವಾಗುತ್ತವೆ. ಸಂಶೋಧಕರು ಉಪಯೋಗಿಸುವ ಭಾಷೆಗೆ ಇವು ಆಧಾರವಾಗಿ ಒದಗಿಸುತ್ತವೆ. ಪರಿಕಲ್ಪನೆಗಳು ಕೆಲವು ವಿದ್ಯಮಾನಗಳಿಗೆ ಸಂಬಂಧಿಸಿದಂತೆ ಕೆಲವು ವಿಷಯಗಳ ಮೇಲೆ ಒತ್ತು ಕೊಡು ಒತ್ತು ಕೊಟ್ಟು ಮತ್ತು ಕೆಲವೊಂದನ್ನು ನಿರ್ಲಕ್ಷಿಸಿ ಒಂದು ವಿಷಯವನ್ನು ಕುರಿತಂತೆ ನಮ್ಮಲ್ಲಿ ಒಂದು ತಿಳುವಳಿಕೆ ಹುಟ್ಟಿಸಲು ಸಹಕಾರಿಯಾದ ಮನೋರಚನೆಗಳಾಗಿವೆ ಅಂತೇಳಿ ಹೇಳ್ಬೋದು. ಈ ಒಂದು ಅಂತಸ್ತು ಅನ್ನುವಂಥದ್ದು ಒಬ್ಬ ವ್ಯಕ್ತಿಯನ್ನು ಮೇಲ್ದರ್ಜೆಗೆ ಏರಿಸ್ತದೆ, ಒಬ್ಬ ವ್ಯಕ್ತಿಯನ್ನು ಒಳ್ಳೆಯ ರೀತಿಯಾದಂಥ ಮೌಲ್ಯಗಳನ್ನು ಕಲಿಸ್ಕೊಡ್ತದೆ ಅಂತೇಳಿ ಹೇಳ್ಬೋದು. ಒಟ್ಟಾರೆಯಾಗಿ ವಿದ್ಯಾರ್ಥಿಗಳೇ, ಈ ಒಂದು ನಮಗೆ ಅಂತಸ್ತು ಮತ್ತು ಪಾತ್ರ ಅನ್ನುವಂಥ ಕಾನ್ಸೆಪ್ಟ್ ಒಳಗಡೆ ನಾವು ಇವತ್ತಿನ ಕ್ಲಾಸ್ದಲ್ಲಿ ಈ ಅಂತಸ್ತು ಅನ್ನುವಂಥ ಪದದ ಪೀಠಿಕೆ, ಅಂತಸ್ತು ಅನ್ನುವಂಥ ಒಂದು ಪರಿಕಲ್ಪನೆಯ ಅರ್ಥ, ಅದರ ಒಂದು ವ್ಯಾಖ್ಯೆಗಳು ಮತ್ತು ಅದರ ಒಂದು ಸ್ವರೂಪ ಲಕ್ಷಣಗಳನ್ನು ನೋಡಿದ್ದೀವಿ ವಿದ್ಯಾರ್ಥಿಗಳೇ. ಈ ಒಂದು ಅಂತಸ್ತು ಅನ್ನುವಂಥ ಒಂದು ಪರಿಕಲ್ಪನೆಯ ಏನ್ರಿ ಪೀಠಿಕೆ, ಅರ್ಥ, ವ್ಯಾಖ್ಯೆ ಮತ್ತು ಅದರ ಒಂದು ಸ್ವರೂಪ ಲಕ್ಷಣಗಳಲ್ಲಿ ಯಾವುದಾದ್ರೂ ಡೌಟ್ಸ್ಗಳಿದ್ದರೆ ನೀವು ಏನಿದ್ರೆ ವಿದ್ಯಾರ್ಥಿಗಳೇ ನೇರವಾಗಿ ಸಂಪರ್ಕಿಸಿ ಅದರ ಬಗ್ಗೆ ಏನಿದ್ರೆ ಡೌಟ್ಸನ್ನು ಕ್ಲಿಯರ್ ಮಾಡ್ಕೋಬೋದು ವಿದ್ಯಾರ್ಥಿಗಳೇ. ಧನ್ಯವಾದಗಳು.